ಎಲ್ಲರಿಗೂ ನಮಸ್ಕಾರ ಈ ಎ ಪಿ ಎಸ್ ಸಪ್ತಿಯಲ್ಲಿ ಈಗ ನಿಮ್ಮ ಜೊತೆ ನಾನು ಇಲ್ಲ ಇದ್ದಿದ್ದು ತುಂಬ ಚೆನ್ನಾಗ್ತಾ ಇತ್ತು ಬಟ್ ನಾನೀಗ ಬ್ಯಾಂಕಾಕಲ್ಲಿ ಶೂಟಿಂಗ್ ನಡೀತಾ ಇರ್ತದೆ ಅಲ್ಲಿಂದ ಮಾತಾಡ್ತಾ ಇದ್ದೀನಿ ಸೊ ನಿಮ್ಮ ಜೊತೆ ಮಾತಾಡೋದ್ರೆ ನನಗೆ ತುಂಬ ಸಂತೋಷ ಎ ಪಿ ಎಸ್ ಹೈಸ್ಕೂಲ್ ಅಂಡ್ ಕಾಲೇಜ್ ಅದನ್ನು ಓದಿ ಅನ್ನೋದು ಗರ್ವ ನನಗೆ ತುಂಬ ಹೆಮ್ಮೆ ಮೊದಲು ಮಿಡ್ಲ್ ಸ್ಕೂಲ್ ಬಂದು ಗವಿಪುರದಲ್ಲಿ ಗೌರ್ಮೆಂಟ್ ಪ್ರೈಮರಿ ಆ್ಯಂಡ್ ಮಿಡ್ಲ್ ಸ್ಕೂಲ್ನಲ್ಲಿ ಗಂಗಾಧೇಶ್ವರ ದೇವಸ್ಥಾನ ಇದೆಯಲ್ಲ ಅಲ್ಲಿ ನಾನು ಓದಿದ್ದು ಫುಲ್ಲು ಕನ್ನಡ ಮೀಡಿಯಮಲ್ಲಿ ಸೊ ನಾನೇ ಬಂದು ಕ್ಲಾಸ್ಲೇ ಫಸ್ಟು ತುಂಬ ಚೆನ್ನಾಗಿ ಓದ್ತಾ ಇದ್ದೆ ಬ್ರೆಶ್ ಸ್ಟೂಡೆಂಟ್ ಕ್ಲಾಸ್ಕೂಲ್ ನಾನೇ ಮಾಡಿಟರು ಆ್ಯಂಡ್ ಮಿಡ್ಲ್ ಸ್ಕೂಲ್ನಲ್ಲಿ ಬಂದು ನೈಂಟಿ ಏಟ್ ಪರ್ಸೆಂಟ್ ನಾನು ಬಂದು ಪಾಸ್ ಮಾಡಿದ್ದು ಸೊ ಒಳ್ಳೆ ಮಾರ್ಕ್ ಇದೆ ಅಂತ ಹೇಳಿಬಿಟ್ಟು ಆಗ ಅಲ್ಲಿ ದೊಡ್ಡ ಸ್ಕೂಲ್ ಅಂದರೆ ನಮ್ಮ ನ್ಯಾಷನಲ್ ಹೈಸ್ಕೂಲ್ ಆ್ಯಂಡ್ ಕಾಲೇಜ್ ಆ್ಯಂಡ್ ನಮ್ಮ ಎ ಪಿ ಎಸ್ ಹೈಸ್ಕೂಲ್ ಆ್ಯಂಡ್ ಕಾಲೇಜ್ ಸೊ ನಮ್ಮ ಅವರು ಬಂದ್ಬಿಟ್ಟು ಇಂಗ್ಲೀಷ್ ಮೀಡಿಯಮಲ್ಲಿ ಸೇರಿಸ್ಬಿಟ್ರು ಸೊ ಫುಲ್ಲು ಕನ್ನಡ ಮೀಡಿಯಮಲ್ಲಿದ್ದವನು ಅಡಕತ್ತ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಸಬ್ಜೆಕ್ಟು ಇಂಗ್ಲೀಷ್ ಅಂತ ಹೇಳ್ಬೋದು ನಾನು ಬಂದು ಭಾಳ ತುಂಬ ಫಂಕ್ ಆಗೋಗ್ಬಿಟ್ಟೆ ಸೊ ಫಸ್ಟ್ ಬೆಂಚಲ್ಲಿದ್ದ ಸ್ಟೂಡೆಂಟು ಲಾಸ್ಟ್ ಬೆಂಚಿಗೆ ಬಂದ್ಬಿಟ್ಟೆ ತುಂಬ ಡಿಪ್ರೆಷನ್ ತುಂಬ ಫಂಕಾಗಿ ಭಾಳ ಆಕರ್ಷವಾಗ್ತಾ ಆಗ